Jungle. Audio Jungle. Audio Jungle. Audio Jungle.
Hubballi ನಗರದ ಆಕಾಶಬುಟ್ಟಿ ಹಬ್ಬದ ತಂಡದ ವತಿಯಿಂದ ಹುಬ್ಬಳ್ಳಿಯ ಆಕಾಶಬುಟ್ಟಿ ಹಬ್ಬವನ್ನು ಜನವರಿ 5ರಂದು ಸಂಜೆ 6 ಗಂಟೆಗೆ ಹುಬ್ಬಳ್ಳಿಯ ನಗರದ 3000 ಮಠದ ಗಂಗಾಧರ ಹೈಸ್ಕೂಲಿನ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಹುಬ್ಬಳ್ಳಿ ಆಕಾಶಬುಟ್ಟಿ ಹಬ್ಬ ಆಯೋಜನಾ ಸಮಿತಿಯ ಅಧ್ಯಕ್ಷರಾದ ರಾಜು ಜರ್ತಾರ್ಕರ್ ಹೇಳಿದರು. ನಗರದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಸನಾತನ ಹಿಂದೂ ಧರ್ಮದ ಪವಿತ್ರ ಹಬ್ಬವಾದ ಕಾರ್ತಿಕ ಮಾಸವನ್ನು ಇಂದಿನ ಯುವ ಪೀಳಿಗೆಗೆ ಪರಿಚಯಿಸುವ ಸದುದ್ದೇಶ ಈ ಹಬ್ಬದ ಪ್ರಮುಖ ಉದ್ದೇಶವಾಗಿದೆ. ಪ್ರತಿ ವರ್ಷ ಆಕಾಶಬುಟ್ಟಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆ ಮತ್ತು ಸಡಗರ ಮತ್ತು ಒಂದು ಮಹತ್ತರವಾದ ಉದ್ದೇಶವನ್ನು ಉತ್ತರವನ್ನು ನೀಡುವ ಉದ್ದೇಶಕ್ಕಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಈ ವರ್ಷ ವಿಶೇಷವಾಗಿ ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳಕ್ಕೆ ಪ್ರಸಕ್ತ ವರ್ಷದ ಆಕಾಶಬುಟ್ಟಿ ಹಬ್ಬವನ್ನು ಪೂರ್ಣ ಪ್ರಮಾಣದಲ್ಲಿ ಸಮರ್ಪಣೆ ಮಾಡಲಾಗುವುದು ಎಂದರು. ಸಮಾರಂಭದಲ್ಲಿ ಈ ಕಾರ್ಯಕ್ರಮವನ್ನು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಹುಬ್ಬಳ್ಳಿಯ 3000 ಮಠದ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆಕಾಶಬುಟ್ಟಿ ಹಬ್ಬಕ್ಕೆ ವಿದ್ಯುಕ್ತ ಚಾಲನೆ ನೀಡಲಿದ್ದು, ಶಾಸಕ ಮಹೇಶ್ ತೆಂಗಿನಕಾಯಿ, ಸ್ವರ್ಣ ಗ್ರೂಪ್ ಆಫ್ ಕಂಪನಿಯ ಚೇರ್ಮನ್ ಡಾಕ್ಟರ್ VSV Prasad, VK ಫೌಂಡೇಶನ್ನ ಸಂಸ್ಥಾಪಕ ವೆಂಕಟೇಶ್ ಕಾಟವೆ ಸೇರಿದಂತೆ ಅನೇಕ ಜನಪ್ರತಿನಿಧಿಗಳು, ಪ್ರಮುಖರು ಹಾಗೂ ಆಕಾಶಬುಟ್ಟಿ ಹಬ್ಬದ ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ ಎಂದರು.
ಸನಾತನ ಹಿಂದೂ ಧರ್ಮದ ಪವಿತ್ರ ಹಬ್ಬವಾದ ಕಾರ್ತಿಕ್ ಮಾಸದ ಶುಭ ಸಂದರ್ಭದಲ್ಲಿ ನಮ್ಮ ಹುಬ್ಬಳ್ಳಿ ಆಕಾಶಬುಟ್ಟಿ ಹಬ್ಬ ತಂಡದ ವತಿಯಿಂದ ಸತತ 4 ವರ್ಷಗಳಿಂದ 3000 ಮಠದ ಜಗದ್ಗುರು ಪರಮಪೂಜ್ಯ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ನಾವು ಸನಾತನ ಹಿಂದೂ ಧರ್ಮವನ್ನು ಉಳಿಸಬೇಕು, ಅದು ಬೆಳೆಸಬೇಕು, ಬರ್ತಕ್ಕಂಥ ಪೀಳಿಗೆಗೆ ನಮ್ಮ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಬೇಕು ಮತ್ತು ನಮ್ಮ ಹಬ್ಬ ಪರಿವಾರದ ಸಮೇತ ಸಾರ್ವಜನಿಕವಾಗಿ ಆಚರಿಸಬೇಕನ್ನುವಂಥ ಉದ್ದೇಶದಿಂದ ಹುಟ್ಟಿರ್ತಕ್ಕಂಥ ಹಬ್ಬ ಹುಬ್ಬಳ್ಳಿ ಆಕಾಶಬುಟ್ಟಿ ಹಬ್ಬ. 4 ವರ್ಷ ಯಶಸ್ವಿಯ ನಂತರ ನಾವು 5ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಇಂದಿನ ಈ ಕಾರ್ಯಕ್ರಮ 5/1/2025ರಂದು ನಮ್ಮ 3000 ಮಠದ ಗಂಗಾಧರ್ ಶಾಲಾ ಮೈದಾನದಲ್ಲಿ ಈ ಒಂದು ಬೃಹತ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮೀಜಿಯವರು ವಹಿಸಲಿದ್ದು, ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ಕೇಂದ್ರದ ಜನಪ್ರಿಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬರು ಆಗಮಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ನಮ್ಮ ಜನಪ್ರಿಯ ಶಾಸಕರಂತ ಮಹೇಶ್ ತೆಂಗಿನಕಾಯಿ ಅವರು, ದಾನಿಗಳು, ಹಿರಿಯರು ಮತ್ತು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಹುಬ್ಬಳ್ಳಿ ಮಹಾನಗರದ ಜನತೆ ಜೊತೆ ಜೊತೆಗೆ ಸುತ್ತಮುತ್ತಲಿನ ಜನತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಈಗಾಗಲೇ ಸತತ 2ರಿಂದ 3 ದಿನದಿಂದ ಮಹಿಳಾ ತಂಡದ ವತಿಯಿಂದ ರಂಗೋಲಿ, ಮೆಹಂದಿ, ಚಿಕ್ಕ ಮಕ್ಕಳ ಕ್ರಾಫ್ಟ್ ಕಾಂಪಿಟೇಷನ್ ಅಥವಾ
ನಮಸ್ಕಾರ. ಈ ವರ್ಷದ ಆಕಾಶಬುಟ್ಟಿ ಹಬ್ಬದ 5ನೇ ಬಾರಿಗೆ ನಡೆಯುವಂಥ ಆಕಾಶಬುಟ್ಟಿ ಹಬ್ಬದ ಮಹಿಳಾ ಸಂಚಾಲಕಿ ರೇಣುಕಾ ಇರ್ಕಲ್. ಇದೇ ರವಿವಾರ 5/1/2025 ಸಾಯಂಕಾಲ 5 ಗಂಟೆಗೆ 3000 ಮಠದ ಆವರಣದಲ್ಲಿ ಹುಬ್ಬಳ್ಳಿ ಆಕಾಶ ಬುಟ್ಟಿ ಹಬ್ಬ 5ನೇ ಬಾರಿಗೆ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಈ ಒಂದು ಆಕಾಶ ಬುಟ್ಟಿ ಹಬ್ಬಕ್ಕೆ ನಮ್ಮ ತಂಡದಿಂದ.